ಬಾಗಲಕೋಟ ಜಿಲ್ಲೆಯ ಹುನಗುಂದ ತಾಲೂಕಿನ ಎಚ್ ಶ್ರೀರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ಇಳಕಲ್ ತಾಲೂಕು ಘಟಕ ಕನ್ನಡ ರಾಜ್ಯೋತ್ಸವ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಸಮಂಜರಿ ಕಾರ್ಯಕ್ರಮಗಳು ವಿಜಯಮಾಂತೇಶ್ವರ ವೃತ್ತ, ಹುನಗುಂದ ತಾಲೂಕು, ಬಾಗಲಕೋಟನಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರು ಬಿಎಂ ಪಾಟೀಲ್, ಹುನಗುಂದ ಇಳಕಲ್ ತಾಲೂಕು ಅಧ್ಯಕ್ಷ ಶರಣು ಗಾಣಿಗೇರ್, ಜಿಲ್ಲಾ ಬಾಗಲಕೋಟ್ ಪರಂಪೂಜ್ಯ ಶ್ರೀ ಶ್ರೀ ಅಭಿನವ ಅಪ್ಪತೇಶ್ವರ ಸ್ವಾಮಿಗಳು, ಸಂಸ್ಥಾನ ಮಠ ಗುಳೇದಗುಡ್ಡ ಪರಂಪೂಜ್ಯ ಶ್ರೀ ಶಬ್ರ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ಹಡಗಲಿ ಭಾಗವಹಿಸಿದ್ದರು. ವರದಿ ರಮೇಶ್ ಭಜಂತ್ರಿ, ಸನಾ ಸುದ್ದಿವಾಹಿನಿ, ಹುನಗುಂದ.
ಕಾರ್ಯಕ್ರಮ ಜೋರಾದ ಚಪ್ಪಾಳೆ ಬರಬೇಕು.
ಪೂಜ್ಯರಿಂದ ನೆರವೇರುವುದು. ಎಲ್ಲ ಕನ್ನಡ ಕಲಾಭಿಮಾನಿಗಳು.
ಅಂತಂದ್ರೆ ಕ್ವಾಟಿ ಮೇಲೆ ಕ್ವಾಟಿ, ಬಾಗಲಕೋಟೆ, ಕ್ವಾಟಿ ಮೇಲೆ ಕ್ವಾಟಿ, ಬಾಗಲಕೋಟೆ, ಮಾರಾಟಗಳು ಮಾತಾಡ್ತೀವಿ ನನ್ನ ಸ್ವಾಟಿ ಅನ್ನಂತ ಕೈಯಾರ ಕೆ ಎನ್ ಆರ್ I. ಈ ಮಾತನ್ನು ಯಾಕೆ ಹೇಳ್ತೇನೆ ಅಂದ್ರೆ, ನಾವು ದೊಡ್ಡ ಫ್ಯಾಷನಿಗೋಸ್ಕರವಾಗಿ ಕನ್ನಡವನ್ನು ಬಿಟ್ಟು ನಾವು ಇಂಗ್ಲೀಷ್ ಮಾತಾಡಕ್ ಹೋಗ್ತೀವಿ, ಹಿಂದಿ ಮಾತಾಡಕ್ ಹೋಗ್ತೀವಿ. ನಮ್ಮ ಮಾತೃಭಾಷೆಯನ್ನು ಬಿಟ್ಟು ತಮಿಳ್ನಾಡಕ್ಕೆ ಹೋಗಿರಿ ನೀವೆಲ್ಲ, ಎಲ್ಲಿ ಕೂಡ ತಮ್ಮ ಭಾಷೆ ಬಿಟ್ಟು ಯಾವ ಭಾಷೆನ ಹಾಕೋದಿಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಗಣ್ಯಾತಿ ಗಣ್ಯರಿಗೆ ಸಂಜೆ ನಮಸ್ಕಾರ ಅಂತ ತಿಳಿಸ್ತಾ ಇದ್ದೀನಿ. ಹಾಗೂ ಪರಮ ಪೂಜ್ಯ ವೇದಮೂರ್ತಿ ಶರಣಯ್ಯ ಸ್ವಾಮಿ ಮಂಟೇದೇವರ ಮಠ ಇದ್ದಲಿಗಿ, ಪರಮ ಪೂಜ್ಯ ಅಮರೇಶ್ವರ ದೇವರು ಇವರಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ಬಂದಂತ ಈ ಒಂದು ಕಾರ್ಯಕ್ರಮಕ್ಕೆ.
ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ.